ಒಂದನೇ ತರಗತಿಯ ಎಲ್ಲ ಮುದ್ದು ಮಕ್ಕಳಿಗೂ ಸ್ವಾಗತ ಸುಸ್ವಾಗತ. ಇಂದಿನ ವಿದ್ಯಾಪ್ರವೇಶದಲ್ಲಿ ತೆನಾಲಿ ರಾಮಕೃಷ್ಣ ಮತ್ತು ಮಡಕೆ ಎಂಬ ಹೊಸ ಕಥೆ ಬಗ್ಗೆ ತಿಳ್ಕೊಳ್ಳೋಣ, ಆಯಿತಾ? ಒಮ್ಮೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಕೃಷ್ಣದೇವರಾಯ ಅಂತ ಒಬ್ಬ ರಾಜ ಇದ್ದ. ಅವನ ಆಸ್ಥಾನದಲ್ಲಿ ತೆನಾಲಿ ರಾಮಕೃಷ್ಣ ಎಂಬ ಹಾಸ್ಯ ವಿದೂಷಕ ಇದ್ದ. ಅವನು ತನ್ನ ಹಾಸ್ಯ ಚಟಾಕಿಗಳ ಮೂಲಕ ರಾಜರ ಮನಸ್ಸನ್ನು ಗೆದ್ದು ಅವರನ್ನು ನಗಿಸಿ ತುಂಬ ಬಹುಮಾನಗಳನ್ನು ಪಡ್ಕೊತಾ ಇದ್ದ. ಇದರಿಂದ ಉಳಿದ ಮಂತ್ರಿಗಳಿಗೆ ತುಂಬ ಹೊಟ್ಟೆ ಕಿಚ್ಚಾಗ್ತಾ ಇತ್ತು. ಇವನನ್ನು ಹೇಗಾದರೂ ಮಾಡಿ ಆಸ್ಥಾನದಿಂದ ಓಡಿಸಿ ಎಲ್ಲ ಬಹುಮಾನಗಳನ್ನು ತಾವೇ ಪಡ್ಕೋಬೇಕು ಅಂಥೇಳಿ ಅವರು ಯೋಚನೆಯನ್ನು ಮಾಡಿದರು. ಇದಕ್ಕಾಗಿ ಒಳ್ಳೆ ಸಮಯವನ್ನು ಕಾಯ್ತಾ ಇದ್ರು. ಅಷ್ಟರಲ್ಲಿ ಪಂಡಿತನೊಬ್ಬನು ದುಃಖಿಸುತ್ತಾ ಓಡೋಡಿ ಬಂದು, ಮಹಾಪ್ರಭು, ತೆನಾಲಿರಾಮನ ಕಾಟದಿಂದ ನನಗೆ ತುಂಬ ತೊಂದರೆಯಾಗಿದೆ. ಅವನು ಪ್ರತಿದಿನ ಏನಾದರೂ ಕಾರಣ ಹುಡುಕಿ ನನಗೆ ತೊಂದರೆ ಕೊಡ್ತಾ ಇದ್ದಾನೆ ಅಂತ ಹೇಳಿ ತೆನಾಲಿರಾಮನ ಮೇಲೆ ದೂರನ್ನು ಹೇಳಿದನು. ಆ ದೂರನ್ನು ಆಲಿಸಿದ ರಾಜನು ಇತರೆ ಮಂತ್ರಿಗಳನ್ನು ವಿಚಾರಿಸಿದನು, ಇದು ನಿಜಾನ ಅಂತ. ಆಗ ಅವರೆಲ್ಲರೂ ತೆನಾಲಿರಾಮನನ್ನು ಆಸ್ಥಾನದಿಂದ ಹೊರಹಾಕಲಿಕ್ಕೆ ಇದೇ ಸೂಕ್ತ ಸಂದರ್ಭ ಅಂತ ಹೇಳಿ, ಪಂಡಿತನು ಹೇಳ್ತಾ ಇರೋದು ನಿಜಾನೇ ಇದೆ, ಆ ತೆನಾಲಿರಾಮ ಇವನಿಗೆ ಕಾಟ ಕೊಡ್ತಾ ಇದ್ದಾನೆ, ಅವನನ್ನು ಆಸ್ಥಾನದಿಂದ ಹೊರಗೆ ಹಾಕಬೇಡಿ ಅಂಥೇಳಿ ಎಲ್ಲರೂ ಹೇಳ್ತಾರೆ. ಇದರಿಂದ ಸಿಟ್ಟಾದ ರಾಜನು ತೆನಾಲಿರಾಮನಿಗೆ ಮಾತನಾಡಲಿಕ್ಕೆ ಅವಕಾಶವನ್ನೇ ನೀಡದೆ, ತೆನಾಲಿರಾಮ, ನಿನ್ನ ಮುಖವನ್ನು ನನಗೆ ತೋರಿಸಬೇಡ, ಹೊರಟು ಹೋಗು ಅಂಥೇಳಿ ಗದರಿದನು. ಇದರಿಂದ ಉಳಿದ ಮಂತ್ರಿಗಳಿಗೆ ಬಹಳ ಸಂತೋಷವಾಯಿತು. ಮರುದಿನ ಸಭೆಯು ಪ್ರಾರಂಭವಾಗುತ್ತಿದ್ದಂತೆಯೇ ಎಲ್ಲರೂ ಸೇರತೊಡಗಿದರು. ತೆನಾಲಿರಾಮನೂ ಸಹ ಸಭೆಗೆ ಬಂದನು. ಆದರೆ ಅವನನ್ನು ಯಾರೂ ಗುರುತಿಸಲಿಲ್ಲ. ಏಕೆಂದರೆ ತೆನಾಲಿರಾಮನು ತನ್ನ ತಲೆಗೆ ಮಡಕೆಯೊಂದನ್ನು ಹಾಕಿಕೊಂಡು ಬಂದಿದ್ದನು. ಎಲ್ಲರೂ ಆಶ್ಚರ್ಯಚಕಿತರಾಗಿ ನೋಡುತ್ತಿದ್ದರು. ಇದನ್ನು ಗಮನಿಸಿದ ರಾಜನು, ಈ ಮಡಕೆ ವೇಷಧಾರಿ ಯಾರು, ಇವರು ಏಕೆ ಬಂದಿದ್ದಾರೆ ಅಂತ ಕೇಳಿದರು. ಆಗ ತೆನಾಲಿರಾಮನು ಎದ್ದು ನಿಂತು, ಸ್ವಾಮಿ, ನಾನು ತೆನಾಲಿ ರಾಮಕೃಷ್ಣ. ತಾವು ನನಗೆ ರಾಮ, ನಿನ್ನ ಮುಖವನ್ನು ನನಗೆ ತೋರಿಸಬೇಡ, ಹೊರಟು ಹೋಗು ಎಂದು ಹೇಳಿದ್ದೀರಿ ಅಲ್ಲವೇ? ಅದಕ್ಕೆ ನಿಮಗೆ ಮುಖ ತೋರಿಸಬಾರದೆಂದು ಈ ರೀತಿಯ ವೇಷವನ್ನು ಹಾಕಿದ್ದೇನೆ ಅಂತ ಹೇಳಿದನು. ಆಗ ಸಭೆಯಲ್ಲಿ ಇದ್ದವರೆಲ್ಲರೂ ಜೋರಾಗಿ ನಗೆಯಾಡಲಿಕ್ಕೆ ಶುರು ಮಾಡಿದರು. ರಾಜನು ಸಹ ಜೋರಾಗಿ ನಗುತ್ತಾ ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆಗೆ ತಲೆದೂಗಿ ಮತ್ತೊಂದು ಬಹುಮಾನವನ್ನು ಕೊಟ್ಟು ಮಡಕೆಯನ್ನು ತೆಗೆಯಲಿಕ್ಕೆ ಹೇಳಿದರು. ಇದರಿಂದ ಇತರ ಮಂತ್ರಿಗಳು ನಾಚಿಕೆಯಿಂದ ತಲೆ ತಗ್ಗಿಸುವಂತೆ ಆಯಿತು. ಈ ಕತೆ ನೀತಿ ಏನಪ್ಪ ಅಂತಂದರೆ, ಯಾರೇ ನಮಗೆ ಎಷ್ಟೇ ಕಾಡಿಸಿದ್ರೂ ಕೂಡ ನಮ್ಮ ಕಾಯಕವನ್ನು ನಾವು ಬಿಡಬಾರ್ದು, ಅದನ್ನು ನಿಷ್ಠೆಯಿಂದ ಪಾಲನೆ ಮಾಡಬೇಕು. ಆಗ ನಮಗೆ ಜಯ ಸಿಕ್ಕೇ ಸಿಗತ್ತೆ. ಅರ್ಥ ಆಯ್ತಾ ಮಕ್ಕಳೇ? ಬಾಯ್.